Hi friends, welcome back to our channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಸಂಕ್ರಾಂತಿ ಹಬ್ಬದ ದಿವಸ ನನ್ನ ಮಗಳು ಹೊಸ್ಲು ದಾಟಿದ್ಲು. ಆಲ್ರೆಡಿ ಮುಂಚೆ ಒಂದು ವಿಡಿಯೋದಲ್ಲಿ ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೆ. ಅದು ಬಂದು ಫಸ್ಟ್ ಅವಳು ದಾಟಿದ್ದು. ಅದಾದಮೇಲೆ ಸಾಯಂಕಾಲ ನಾವು ನೀಟಾಗಿ ರೆಡಿ ಮಾಡಿ ಪಾಪುನ ತಿರ್ಗಾ ಇನ್ನೊಂದು ವಿಡಿಯೋ ಮಾಡಿಕೊಂಡ್ವಿ. ಇಲ್ಲಿ ನೋಡ್ಬೋದು, ಒಂದು ಐದಾರು ಹತ್ತಿಂದ ಹತ್ತು ಐಟಮ್ಸ್ ತನಕ ಇಟ್ಟಿದ್ವಿ, ಯಾವ್ದು ಮುಟ್ತಾಳೆ ಅಂತ. ಅದರಲ್ಲಿ ನನ್ನ ಮಗಳು ಬಂದು ತೊಗೊಂಡಿದ್ದು ಕಾಸು ತೊಗೊಂಡ್ಲು. ಅವಳು ಬಂದು ಅಮೌಂಟ್ನ ಮುಟ್ಟೋದು, ನಾವೆಲ್ಲ ಡಾಕ್ಟರ್ದು ಮತ್ತು ಲಾಯರ್ ಮುಟ್ತಾಳೆ ಅಂದ್ಕೊಂಡ್ವಿ, ಬಟ್ ಅವಳು ತೊಗೊಂಡೋಗಿದ್ದು ಅಮೌಂಟು. ಆ್ಯಂಡ್ ಅವತ್ತು ಬಂದು ಹಬ್ಬ, ಸಂಕ್ರಾಂತಿ ಹಬ್ಬ ಆಗಿತ್ತಲ್ವ, ಫುಲ್ ಅಡುಗೆ ಮಾಡೋದು ಅದ್ರಲ್ಲಿ ತುಂಬ ಬ್ಯುಸಿಯಾಗಿದ್ವಿ. ಸೊ ಯಾವುದೇ ಥರದ ವೀಡಿಯೋಸ್ ನಾನು ಮಾಡೋಕ್ಕಾಗಿರಲಿಲ್ಲ. ಇದೊಂದು ವಿಡಿಯೋ ಮಾತ್ರ ಮಾಡ್ಕೊಂಡು ಇಟ್ಕೊಂಡ್ವಿ ಅಷ್ಟೇ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಹೊಸ್ಲು ದಾಟಿದ್ವಲ್ಲ ಅವತ್ತು, ಮತ್ತು ಸ್ವೀಟ್ ಏನಾದರೂ ಮಾಡೋಣ ಅಂತ ಒಬ್ಬಟ್ಟೆಲ್ಲ ಮಾಡಿದ್ವಿ. ಮನೇಲಿ ಎಲ್ಲರೂ ಇದ್ವಲ್ಲ, ಹಬ್ಬದ ಅಡುಗೆನೇ ಮಾಡಿದ್ವಿ. ಅದಾದಮೇಲೆ ಅದೆಲ್ಲ ಮುಟ್ಟಿ ನನ್ನ ಮಗಳೆಲ್ಲ ತೆಗೆದ್ಮೇಲೆ ಇನ್ನು ನನ್ನ ಮಗಳನ್ನ ಹೊಸ್ಲು ದಾಟ್ಸ್ಕೊಳ್ಳೋಣ ಅಂದ್ಬಿಟ್ಟು, ಆಲ್ರೆಡಿ ದಾಟಿದ್ಲಲ್ವ, ಸುಮ್ಮನೆ ಯಾವಾಗ ಒಂದು ಸತಿ ಮಾಡೋಣ, ಪೂಜೆ ಎಲ್ಲ ಮಾಡೋದಕ್ಕಿಂತ ಮುಂಚೆ ಒಂದು ಸತಿ ಇದು ಮಾಡ್ಕೊಳ್ಳೋಣ ಅಂತ ತಿರ್ಗಾ ಅವಾಗ ಸಾಯಂಕಾಲನೂ ಕೂಡ ಒಂದು ಸತಿ ದಾಟಿದ್ದು. ಇವಳು ಬಂದು ಫಸ್ಟು ಮಧ್ಯಾಹ್ನನೇ ದಾಟ್ಬಿಟ್ಟಿದ್ಲು. ಅದಾದಮೇಲೆ ಸಾಯಂಕಾಲ ಯಾ ಎಲ್ಲರೂ ಇದ್ರಲ್ಲ, ಮಕ್ಕಳೆಲ್ಲ ಇರಲಿಲ್ಲ, ಅವ್ರ ಅಣ್ಣ ಎಲ್ಲ ಆಚೆ ಹೋಗಿದ್ದ. ಆಮೇಲೆ ಸಾಯಂಕಾಲ ಬಂದಿದ್ದ, ನಾನು ನೋಡಿಲ್ಲ ನಾನು ನೋಡಿಲ್ಲ ಅಂತ ತಿರ್ಗಾ ದಾಟ್ಸು ಅಂದ್ರೆ, ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡಿ ತಿರ್ಗಾ ಪಾಪುನ ಹಿಡಿದಿದ್ದು. ಅವಳು ಅಲ್ಲಿ ಕುತ್ಕೊಳೋದು ಬರೋದು, ಕುತ್ಕೊಳೋದು ಮುಂದೆ ಹೋಗೋದು ಬರೋದು ಮಾಡ್ತಾನೇ ಇದ್ಲು. ಅವರಣ್ಣ ಅಲ್ಲಿ ನಿಂತ್ಕೊಂಡು ಬಾ ಬಾ ಅಂತ ಕರಿತಾ ಇದ್ದ. ಅದಕ್ಕೆ ಅವ ಆ ಕಡೆ ನೋಡ್ತಾ ಇದ್ದಾಳೆ, ಅವ್ರ ಅಣ್ಣನ ಕಡೆನೇ ನೋಡ್ತಾ ಇದ್ಲು. ಸಂಕ್ರಾಂತಿ ಹಬ್ಬ ಅಂದ್ರೆ ಎಲ್ರಿಗೂ ನೆನಪಾಗೋದು ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಎಳ್ಳು ಬೆಲ್ಲ. ವರ್ಷದ ಮೊದಲನೇ ಹಬ್ಬನೇ ಅದಲ್ವಾ, ಸಂಕ್ರಾಂತಿನೇ ಅಲ್ವಾ. ಹಬ್ಬ ಅಂದ್ರೇ ಮಕ್ಕಳಿಗೆಲ್ಲ ಖುಷಿ ಅಲ್ವಾ. ಹೊಸ ಬಟ್ಟೆ ಹಾಕೊಳೋದು, ರೆಡಿ ಮಾಡ್ಕೊಳೋದು, ದೇವಸ್ಥಾನಗಳ್ಗೆ ಹೋಗೋದು, ಎಲ್ರಿಗೂ ಒಂಥರ ಖುಷಿನೇ ಅಲ್ವಾ. ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬ ನಮ್ಗೆ ಮೊದಲನೇ ಹಬ್ಬ, ನನ್ನ ಮಗಳು ಹೊಸ್ಲು ದಾಟಿದ ಹಬ್ಬ ಆಗಿತ್ತು. ಮತ್ತು ಎಲ್ಲರೂ ಖುಷಿಯಾಗಿದ್ವಿ, ಮತ್ತು ಸ್ವೀಟೆಲ್ಲ ಮಾಡ್ಕೊಂಡಿದ್ವಿ, ಒಬ್ಬಟ್ಟೆಲ್ಲ ಮಾಡಿದ್ವಿ. ಎಲ್ಲರೂ ಈ ರೀತಿಯಾಗಿ ಆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಬಟ್ ಮಿಕ್ಕಿರೋ ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ ಆದಾಗ ಕಂ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಯಾರೆಲ್ಲ ವೀಡಿಯೋಗಳನ್ನ ನೋಡ್ತೀರಾ, please like, share and subscribe to our channel. ನೋಡ್ಬೋದು ನೀವು, ಮಗಳು ಆಗಲೇ ಇಳಿತಾ ಇದ್ದಾಳೆ ಮೆಟ್ಲು. ನಮ್ಮ ಮನೇಲಿ ಸ್ವಲ್ಪ ಮೆಟ್ಲು ಥರ ಇದೆಯಲ್ಲ, ಅವಳು ಲಂಗ ಹಾಕೊಂಡಿರೋದ್ರಿಂದ ಸ್ವಲ್ಪ ಇಳಿಯೋದಕ್ಕೆ ಕಷ್ಟಪಡ್ತಾ ಇದ್ಲು. ಆಮೇಲೆ ಇಳಿದ್ಲು. ಇಲ್ಲಿ ನೋಡ್ಬೋದು, ನಾವು ಬೆಳಗ್ಗೆ ಹಾಕಿದ್ದು ರಂಗೋಲಿ, ಬೆಳಗ್ಗೆನೇ ಎದ್ದು ಬೇಗ ಹಾಕಿದ್ವಿ. ಅದೆಲ್ಲ ಮಕ್ಕಳೆಲ್ಲ ಸ್ವಲ್ಪ ಓಡಾಡ್ತಿದ್ರಲ್ಲ, ಎಲ್ಲ ಅಳಿಸ್ಬಿಟ್ಟಿದ್ರು. Thank you for watching our video. Support us.